ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ದಾಯಾದಿಗಳಿಂದ ವೆಂಕಟಸ್ವಾಮಪ್ಪನ ಕುಟುಂಬದ ಮೇಲೆ ದೌರ್ಜನ್ಯವೆಸಗಿ ಥಳಿತ. ದೇವನಹಳ್ಳಿ ಆಸ್ಪತ್ರೆಗೆ ದಾಖಲು. ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲು. ಬೂದಿಗೆರೆಯಲ್ಲಿ ಘಟನೆ. ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮದ ವೆಂಕಟಸ್ವಾಮಪ್ಪನವರ ಕುಟುಂಬದ ಮೇಲೆ ಅವರ ದಾಯಾದಿಗಳಾದ ಮುರಳಿಯವರ ಕುಟುಂಬದವರಿಂದ ದೌರ್ಜನ್ಯವೆಸಗಿ ತಳಿ ಥಳಿಸಿ ಜಮೀನು ಜಮೀನನ್ನು ಕಬಳಿಸಲು ಸಂಚು ನಡೆಸುತ್ತಾರೆ ಎಂದು ವೆಂಕಟಸ್ವಾಮಿ ಆರೋಪಿಸಿದರು. ಗಾಯಗೊಂಡ ವೆಂಕಟಸ್ವಾಮಿ ವೆಂಕಟಸ್ವಾಮಿ ಮತ್ತು ಕುಟು ಈತನ ಹೆಂಡತಿ ಮತ್ತು ಮಗ ದೇವನಹಳ್ಳಿ ಆಸ್ಪತ್ರೆಯಲ್ಲಿ ದಾಖಲು. ಚನ್ನರಾಯಪಟ್ಟಣ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸು ದಾಖಲಾಗಿದೆ ಎಂದು ತಿಳಿಸಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಒಂದು ಎಕರೆ ಹದಿನಾಲ್ಕು ಕುಂಟೆ ಕೊಟ್ಟಿರೋದು ನಮ್ಮ ಮಾವನ.
ನಿಮ್ಮ ಮಾವನ ಕೊಟ್ಟಿರೋದ?
ಹ್ಞೂ, ಬ ಎಲ್ಲ ಬರ್ಕೊಟ್ಬಿಟ್ಟರು.
ಹಾಂ. ಹ್ಞೂ
ಬರ್ಕೊಟ್ಟಿದ್ವಿ. ಸಾಯಂಕಾಲ ಹಿಂಗೆ ಬಂದ ಬಂದ ಯಾಕೆ ಕೊಯ್ಬೇಕು, ಎತ್ತು ಕೊಯ್ಬೇಕು, ನೀನು ಕೊಯ್ಯೋದು ಯಾವನು ಹೇಳ್ಕೊಟ್ಟನು ಅಂತಂದ.
ಹ್ಞೂ ಮೇವು ಯಾರು ಹಾಕಿರೋದು ಅದು?
ನಾವೇ ಹಾಕ್ಕೊಂಡಿರೋದು ಹಸುಗಳ್ಕ.
ಓಕೆ.
ಹಾಕಿದರೆ ಕೊಟ್ಬಿಟ್ಟು ನಾವು ಕೈ ಕಲೀಲಿ ಇರ್ಬೇಕಾದ್ರೆ ಸರ್, ಬಂದಾಗ ಬಂದು ಕತ್ತಿನ ಪಟ್ಟು ಇಟ್ಕೊಂಬಿಟ್ಟ.
ಹ್ಞೂ
ಹಿಡ್ಕೊಂಡು ಅವಳನ್ನು ಮುಂದಾಳಿ ಇಟ್ಕೊಂಬಿಟ್ಟ.
ಹ್ಞೂ
ಬೈಕೋತಿದ್ದಾನೆ. ಹಿಡ್ಕೊಂಡು ಅಶ್ರಮ ಮಾಡಿ ಮಾಡಿ ತಮ್ಮನ ಕರ್ಸ್ಕೊಂಡ ಶೇಖರ್ನ. ಅವ್ನು ಬಂದಾಗ ಬಂದು ಇವ್ನು ಟೆಂಪ ಪಾಪ ಅವ್ನು ಬತ್ತೈತ. ಅವ್ನು ಕತ್ತಿನ ಪಟ್ಟು ಹಿಡ್ಕೊಂಡು ಚೆನ್ನಾಗಿ ಉಸಿರಾಡ್ತಾರೆ ಹಿಂಗೆ ಮಾಡಿಬಿಟ್ಟು ಬಗ್ಸ್ಬಿಟ್ರು.
ಹ್ಞೂ
ಇಬ್ಬರು ಸೇರ್ಕೊಂಡು ಒಯ್ದಾಕ್ಬಿಟ್ರು.
ಹ್ಞೂ
ಅವ್ನು ಕಿಲ್ಸ್ ಇದು ಮಾಡೋರು
ಯಾರ ಏನಪ್ಪ ಕಿತ್ನ ಕಿತ್ನೇನಪ್ಪ ಕೇಳು, ಮುಂದೆ ಹೋಗು, ಮುಂದೆ ಹೋಗು.
ನೋಡಿ ಸರ್, ಇಲ್ಲಿ ಕಣ್ಣು ಮಾಡಿ ಮಾಡೋ ನೋಡಿ ಹಿಂಗೆ.
ಯಾರು? ಹೌದಾ? ಅಲ್ಲ, ನಿನಗೆ ಈಗ ನಿನಗೇನಾಗಿದೆ ಹೇಳು, ಆಮೇಲೆ ನಾನು ಅವ್ರು ಮಾತಾಡ್ತೀನಿ.
ನಾನು ನೋಡಿ ಸರ್, ಈ ಕೈ ಹಿಂಗೆ ಇದು ಮಾಡೋರೆ.
ಏ ಏನು ಮಾಡಿದ್ರು ಕೈ ಅದು?
ಕೈ ಕೈ ತಿರುಗ್ಬಿಟ್ಟು
ಮೊದಲೇ ಆಪರೇಷನ್ ಆಗಿತ್ತು.
ಯಾರು ಮಾಡಿದ್ದು?
ಮೊದಲೇ ಆಪ್ರೇಷನ್ ಆಗಿತ್ತು ಸರ್.
ಹಾಂ ಹಾಂ ಹಾಂ.
ಹಿಡ್ಕೊಂಡು ಹಿಂಗೆ ಕೈ ತಿರುಗ್ಬಿಟ್ಟು ಅವನು ನಮ್ಮ ಮುರಳಿನೇ.
ಯಾರು ಮಾಡಿದ್ದು? ಮುರಳಿ ಅನ್ನೋರು ನಿಮ್ಮ ಕೈನ ಟ್ವಿಸ್ಟ್ ಮಾಡಿರೋದು, ಅಂದ್ರೆ ಸುತ್ತಿರೋದು, ಹಿಂಗೆ ಎಳೆದಿರೋದು.
ಹ್ಞೂ,
ಎಷ್ಟು ದಿನಗಳಿಂದ ಎಷ್ಟು ತಿಂಗಳಿಂದ ನಿಮಗೆ ಗಲಾಟೆ ನಡೀತಾ ಇದೆ?
ನೆನ್ನೆ ಇದಾಗಿರೋದು ಸರ್.
ಇದು ಪ್ರಾರಂಭ ಆಗಿರೋದು ನೆನ್ನೆನೆ.
ಹಾಂ ಹ್ಞೂ ಅದೇನನ್ನೋದು ಇದು ಮಾಡಿ ಯಾಕೆ ಬರಬೇಕು, ಯಾಕೆ ಬರಬೇಕು ಅಂತ.
ಈಗ ಅವ್ರು ಬರ್ಬೇಕಾದ್ರೆ ಕಾರಣ ಏನು? ಅಲ್ಲ, ಈಗ ನಿಮಗೆ ನೀ ಆ ಜಮೀನಲ್ಲಿ ಅವ್ರ ಭಾಗ ಇದೆಯಾ?
ಅವರು ಒಂದು ಎಕರೆ ಹಾಕಿ ಹಾಕ ಬೇರೆ.
ಬೇರೆ. ಹಾಂ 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 ಹಾಂ.
ಅದು ಒಟ್ಟು ಎರಡೂವರೆ ಎಕರೆ ಇರೋದು. ಒಂದು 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 ಕಾಲು ಎಕರೆ ನಮ್ಗೆ ಕೊಟ್ಟಿರೋದು, ಒಂದು ಎಕರೆ ಅವ್ರು ಕೊಟ್ಟಿರೋದು.
ನಮ್ಗೆ ಕೊಟ್ಟಿರೋದ್ರಾಗ ಎಲ್ಲ ಬಿಡ್ಬೇಕು, ನಮ್ಗೆ ಕೊಡ್ಬೇಕು ನೀವು.
ನಿಮಗೆ ಜಮೀನು ಕೊಟ್ಟು ಮಾಡಿಸ್ಕೊಟ್ಟಿದ್ದು ಯಾರು?
ಅದು ನಮ್ಗೆ ಮಾಡಿಸ್ಕೊಟ್ಬಿಟ್ಟವ್ರು ನಮ್ಮ ನಾಗಣ್ಣೆ, ನಮ್ಮ ಸೋದರ ಮಾವನೇ, ಸೋದರ
ಅವ್ರ ಮಾವ, ದೊಡ್ಡ ಮಾವ,
ಸೋದರ ಮಾವನೇ.
ಮಾವನೇ.
ಅವ್ರ ಮಕ್ಕಳೇನ ಗಲಾಟೆ ಮಾಡೋದು ಈಗ?
ಅವ್ರ ತಮ್ಮನ ಮಕ್ಕಳು.
ಅವರಿಲ್ಲ ಸರ್ ಅವರು.
ಅವ್ರ ತಮ್ಮನ ಮಕ್ಕಳು.
ಹ್ಞೂ, ತಮ್ಮನ ಮಕ್ಕಳೇ.
ಸೊ ನೀವು ಜಮೀನು ಕೊಟ್ಟವರು ನಿಮ್ಗೇನು ಗಲಾಟೆ ಮಾಡ್ತಾ ಇಲ್ಲ?
ಇಲ್ಲ, ಇವರೇ ಮಾಡಿರೋದು, ಇವರೇ ಮಾಡಿರೋದು ಗಲಾಟೆ.
ಹಾಂ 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 ಹಾಂ
ಇಷ್ಟು ನಡೆದೈತೆ. ಇನ್ನು ಟೆಂಪ ನಿಲ್ಸ್ಬಿಟ್ಟು ಬಂದಾಗ ಕತ್ತಿನ ಪಟ್ಟು ಹಿಡ್ಕೊಂಡು ಏನು ಬಗ್ಸ್ಕೊಂಡು ಹೊಡೆದು ಬಿಟ್ಟಾರೆ ನೋಡು.
ಹಾಂ ಓಕೆ.
ಅಲ್ಲಿ ಕತ್ತು ಆ ಕಡೆ ಈ ಕಡೆ ಇದು ಮಾಡೋದು.
ಹ್ಞೂ
ಅವ್ನು ಆಮೇಲೆ ಮಾತಾಡ್ತಾರೆ.
ಯಾಕೆ ಮಾಡಿದ್ದು, ಯಾಕೆ ಮಾಡಿದ್ದು, ಯಾವ ನೀನು ಬಾ ಅಂತ ಹೇಳ್ದ.
ಹಾಂ.
ಅಷ್ಟು ಗಲಾಟೆ ಮಾಡಿಬಿಟ್ಟೆ ಸರ್. ಗೊತ್ತು ಮುನ್ಗ ಗಂಟ ಹೊರ್ಕೊಡ್ದು ಹುಡುಗರು ಅಲ್ಲೇ ಬಿಸಾಕ್ಬಿಟ್ಟು ಬಂದರೆ ಮೇವು ಅಲ್ಲೇ ಬಿಸಾಕೈತೆ,
ಇವಾಗ ಜಮೀನ್ಗೂ ಈಗ ನಿಮ್ಮನ್ನು ಹೊಡೆದಿರೋರ್ಗೆ ಏನ್ ಸಂಬಂಧ ಇಲ್ವಾ?
ಅಲ್ಲ, ದಾಯಾದಿಗಳಾದರೂ ಕೂಡ ನಿಮ್ಮ
ಮೇವೆಲ್ಲ ಅಲ್ಲೇ ಬಿಸಾಕೈತೆ.
ಅವರು ಅದರಲ್ಲಿ
ಸಂಬಂಧಿಕರೇ ಒಟ್ಟಾರೆ. ಹಾಂ ಹಾಂ.
ಸೋದರ ಮಾವನ ಮಕ್ಕಳು.
ಸೋದರ ಮಾವನ ಮಕ್ಕಳು.
ಅವರು ಅದರಲ್ಲಿ ಒಂದು ಭಾಗಸ್ಥರು.
ಅವರು ಒಂದು ಭಾಗದಸ್ಥರು, ನೀವೊಂದು ಭಾಗದಸ್ಥರು ಅಲ್ವಾ?
ಆಯಪ್ಪನು ನಮಗೆ ಸಪ್ರೇಟ್ ಮಾಡಿಬಿಟ್ಟಿದ್ದ ಒಂದು ಕಾಲು ಎಕರೆ.
ಹಾಂ ಹಾಂ. ನಿಮ್ಮದು ಪಾಣಿನೂ ಸಪ್ರೇಟ್ ಇದೆ, ಹೌದಾ?
ಹ್ಞೂ, ಇದು ಅವ್ರಿಗೊಂದು ಎಕರೆ ಮಾಡಿಕೊಟ್ಟಿರೋದು.
ಹ್ಞೂ ಹ್ಞೂ
ನಮ್ಗೆ ಸಾಲಿಲ್ಲ, ನಮ್ಗೆ ಮೋಸ ಮಾಡಿಬಿಟ್ರು.
ಬೆಲೆ ಜಾಸ್ತಿ ಅಂತ ಮಾಡ್ತಾವ್ರೆ, ಗಲಾಟೆ ರೇಟ್
ಹ್ಞೂ ಅಲ್ಲ, ಏ ಗಲಾಟೆ ಮಾಡೋದಕ್ಕೆ ಕಾರಣ ಏನಂತ ಹೇಳ್ತೀನಿ ಕೇಳಿ.
ನಮ್ಮ ದೊಡ್ಡಪ್ಪನ ಮೋಸ ಮಾಡ್ಬೇಕು ನಾವು ಅಂದ್ಬಿಟ್ಟು ಇವಾಗ ಇದು ಮಾಡಿ.
ಹಾಂ ಹಾಂ ನಿಮ್ಮ ದೊಡ್ಡಪ್ಪನ ಗಲ ಮೋಸ ಮಾಡಿದ್ರೆ ನಿಮ್ಮ ದೊಡ್ಡಪ್ಪನ ಕೇಳಬೇಕಾಗಿತ್ತು, ನಿಮ್ಮನ್ನ ಯಾಕೆ ಗಲಾಟೆ ಮಾಡಿದ್ರು?
ಸರ್, ನೀವು ದೊಡ್ಡಪ್ಪನ ಹತ್ರ ಕೇಳ್ಬೇಕಾಯ್ತು ನೀವು.
ಹಾಂ.
ನನ್ನ ಹತ್ರ ನೀವು ವಾದ ಮಾಡೋದು ಅಂದೆ.
ಹ್ಞೂ.
ನಿನ್ನ ಹತ್ರ ವಾದ ಮಾಡಿದೆ, ಅವನ ಹತ್ರ ವಾದ ಮಾಡಿದೆ ಅಂದೆ.
ಜಮೀನ್ ರೇಟ್ ಜಾಸ್ತಿ ಇದೆ ಯಜಮಾನ್ರಲ್ಲಿ, ಜಮೀನ್ ರೇಟ್ ಜಾಸ್ತಿ ಇದೆಯಾ?
ಹ್ಞೂ.
ಅದಕ್ಕೆ ನಾವು
ಅವರು ರೋಡ್ ಸೈಡಾಗೆ ನಮ್ಗೆ ಬಂದಿರೋದು.
ಅದೇಳು.
ರೋಡ್ ಸೈಡಾಗೆ ನಮ್ಗೆ ಕಂಬ ಹಾಕ್ಸ್ಕೊಟ್ಟಾರೆ.
ಓಕೆ.
ಅದ್ರಾಗೂ ಮೂವತ್ತು ಸಾವಿರ ಬರ್ತಿತ್ತು. ಇವಾಗ ಐದು ಸಾವಿರ ಅವ್ರು ಹಿಡಿತಾರೆ, ಇಪ್ಪತ್ತೈದು ಸಾವಿರ ಬರ್ತಾರೆ.
ಅದರಲ್ಲೂ ತಗೊಂತಿದ್ದಾರೆ. ಹ್ಞೂ.
ಅವ್ನು ಕಾರ್ ತಗೊಂಡ್ರೆ ಅವನ ಹೆಸರು ಮಾಡಿದ್ರೆ ಅವ್ನು ಕಟ್ಕೊಂತವನೆ.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಸಮಸ್ಯೆ ಆಗೈತೆ ಸರ್ ಇದು.
ನಿನ್ನ ಬೆದರಿಕೆ ಹಾಕಿದಾರಾ?
ಯಾರ್ಯಾರು ಯಾರ್ಯಾರು ಗಲಾಟೆ ಮಾಡಿದ್ ನಿಮ್ಗಲ್ಲಿ?
ಅದೇ ಇವಾಗ ಮುರಳಿನೂ ತಾ ಸೇಕುನು ಅವ್ರ ಅಣ್ಣ ತಮ್ಮಂದಿಬ್ಬರೇ.
ಇಬ್ಬರೇನಾ?
ಹ್ಞೂ. ಯಾರು ಸುತ್ತಮುತ್ತ ಯಾರು ಬಂದಿಲ್ಲ ಸರ್, ಯಾರು ಇಲ್ಲ, ಅವರಿಬ್ಬರೇ.
ಓಕೆ ಓಕೆ.
ಜಮೀನ್ ಸೆಂಟ್ರಲ್ ರೋಡ್ ಮಾಡಿದ್ದಾರೆ.
ರೋಡ್ ಸೈಡಿಗೆ ಬಂದಿದ್ದಕ್ಕೆ ಅವ್ನು ಇದು ಬಂದ್ಬಿಟ್ಟ ಸರ್, ನಮ್ಗೆ ಜಾಸ್ತಿ ಕೊಟ್ಬಿಟ್ರು ಅಂತ.
ಈಗೆಲ್ಲ
ಓ, ಈ ರೋಡ್ ಸೈಡ್ ನಿಮ್ದಿದೆ, ಆ ನಿಮ್ಮ ಭಾಗದ ಹಿಂದ್ಗಡೆಗೆ ಅವ್ರಿಗಿದೆ. ಅವ್ರು ನಿಮ್ಮದು ಸ್ವಲ್ಪ ರೇಟ್ ಜಾಸ್ತಿ ಬರುತ್ತೆ ಅಂತ.
ರೋಡ್ ಸೈಡ್ಗೆ ಇವಾಗ ಗಲಾಟೆ ಮಾಡಿರೋದು.
ಓ, ಈ ಕಡೆಗೆ ಬಿಡ್ಲಿ ಸ್ವಲ್ಪ ಅಂತನಾ?
ಹೈವೇ ಬಂದಿರೋದಕ್ಕೆ.
ಇವಾಗ ಅದೇ ಬಂದ್ರೆ ಸಮಸ್ಯೆ. ಯಾಕೆ ಬರ್ಬೇಕು ನಾನು ಯಾಕೆ ಕೊಡ್ದ?
ಈಗ ಅವು
ನಿಮ್ಗೆ ಮೋಸ ಮಾಡಿ ನಾನು ಮೋಸ ಮಾಡಿಬಿಟ್ನಲ್ಲ, ನಿಮ್ಗೆ ಜಾಸ್ತಿ ಕೊಟ್ಬಿಟ್ಟಾನ ಅಂತ ಇವಾಗ ಗಲಾಟೆ ಅವ್ರು ಮಾಡ್ತಾರೆ.
ನಿಮ್ದು ಎಷ್ಟಿದೆ, ಅವ್ರದ್ದು ಎಷ್ಟಿದೆ ಹಂಗಾರೆ?
ನಮ್ಗೆ ಇದು ಬಂದು ಒಂದು ಕಾಲು ಎಕರೆ ಕೊಟ್ಟರೆ ನಂಗೆ ಜಾಸ್ತಿ ಬಂದಿರೋದು.
ಹಾಂ.
ಅವ್ರಿಗೆ ಒಂದು ಎಕರೆ ಕೊಟ್ಟಿರೋದು.
ಇನ್ನು ಅದನ್ನ ಹದಿನೈದು ಗುಂಟೆ?
ಹದಿನೈದು.
ಎರಡೂವರೆ ಗುಂಟೆ ಟೋಟಲ್.
ಎರಡೂವರೆ ಎಕರೆ ಒಟ್ಟಿರೋದು.
ಹಾಂ, ಎರಡೂವರೆ ಎಕರೆ.
ಒಂದು ಎಕರೆ ಅವ್ರು ಕೊಟ್ಟವ್ರೆ.
ಓಕೆ.
ಒಂದು ಎಕರೆ ಹದಿನಾಲ್ಕು ಗುಂಟೆ ನಂಗೆ ಕೊಟ್ಟವ್ರೆ.
ಓ, ಒಂದು ಎಕರೆ ಅಲ್ಲಿಗಿನ್ನೂ ನಾಲ್ಕು.
ಅದು ಒಂದ್ ಎರಡು ಎಕರೆ ಹದಿನಾಲ್ಕು ಗುಂಟೆ ಇರೋದು. ಒಂದ್ ಎಕರೆ ಹದಿನಾಲ್ಕು ಗುಂಟೆ ನಮ್
ಓ, ಹಂಗೆ, ಸರಿ ಸರಿ.
ಅದಕ್ಕೆ ಇವಾಗ ಗಲಾಟೆ ಮಾಡ್ತಾರೆ ನಮ್ಮ.
ಹದಿನಾಲ್ಕು ಗುಂಟೆ ನಿಮ್ಗೆ ಎಕ್ಸ್ಟ್ರಾ ಭಾಗ ಕೊಡ್ರಿ ಅಂತ ಈಗ.
ಎಕ್ಸ್ಟ್ರಾ ಬಂದಿದೆ ಅಂತ.
ಅದ್ರಲ್ಲಿ ಎಂಟೂವರೆ ಗುಂಟೆ ಇವ್ರು ಕರ್ಕೊಂಡು
ಯಜಮಾನ್ರೆ, ಎಷ್ಟು ನಡೆದಿದೆ ಅಷ್ಟು ಹೇಳಿ.
ಅಲ್ಲ ಸರ್, ಅದು ಖಾಲಿ ಬೇರೆ ಇದೆ.
ಈಗ ನಮ್ ಭಾಗ ಬಂದಿದೆ, ಅದ್ರ ಮೇಲೆ ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳಿ.
ಅದು ಬಿಟ್ಟು ನಮ್ಗೆ ಮಾಡ್ಕೊಡ್ತಾರೆ.
ಈಗ ಒಂದ್ ಎಕರೆ ಹದಿನಾಲ್ಕು ಗುಂಟೆ ನಿಮ್ಮ ಹೆಸರಲ್ಲಿದೆ ಅಲ್ವಾ?
ಹ್ಞೂ.
ನೀವು ಅಷ್ಟು ಅವ್ರು ಬರ್ಬೇಕಾದ್ರೆ ಕೋರ್ಟಲ್ಲಿ ನೋಡ್ಕೋಬೇಕಾಗಿತ್ತು. ನಿಮ್ಮ ಮೇಲೆ ಗಲಾಟೆ ಮಾಡಿದ್ದು ಇದು ತಪ್ಪಲ್ವಾ? ಅಲ್ವಾ?
ಇದ್ರಾಗ ಬಂದ್ರೆ ನೀವು ಬಂದ್ರೆ ನಾವು
ಈಗ ಮೀರಾ ಮೀರಮ್ಮ ಅವ್ರು ಏನ್
ಕಂಪ್ಲೇಂಟ್ ಕೊಡ್ತೀರಿ ನಾವು ಅಂದ.
ಅಲ್ಲ, ಕೊಡ್ಲಿ ಅದು ಬರೋ. ಹಾಂ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಈಗ?
ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತೀರಿ, ಕೊಟ್ಕೋಗ್ರಿ ನೀವು ಅಂತ.
ಏನಂದ?
ಏನ್ ಬ- ಏನು ಏನ್ ಮಾಡ್ತೀರಿ ಮಾಡ್ಕೋಗ್ರಿ ಅಂತ.
ಹಾಂ ಹಾಂ ನಿಮ್ಗೇನೋ ಬೆದರಿಕೆ ಹಾಕೋದು ಆ ಥರ ಏನೇನು ಮಾಡಿದ್ರಾ?
ಬೆದರಿಕೆ.
ಏನಂತ?
ನೀವು ಕೊಡುವಾಗ ನಾನು ನಿಮ್ ಏನು ಮಾಡೋದು ನನಗೂ ಗೊತ್ತು ಅಂತ.
ಹಾಂ ಹಾಂ ಹಾಂ.
ಏನ್ ಮಾಡ್ತೀರಿ ಮಾಡ್ಕೋಗ್ರಿ ಅಂತ.
ಅಲ್ಲ, ಲಾಸ್ಟ್ ಬರ್ಬೇಕಾದ್ರೆ ಏನ್ ಹೇಳಿದ್ರು? ಜಮೀನ ಖಾಲಿ ಕರೆ ಏನ್ ಮಾಡ್ತೀನಿ ಅಂತ.
ಕಸ ಕಾಲಲ್ಲಿ ಕತ್ತ ಸಾಕಿ ನಾನು.
ಯಾರಂದ ಅವನು?
ಹೌದಾ?
ಯಾರು?
ನಮ್ಮ ಮುರಳಿನೇ.
ಮುರಳಿನ?
ಹಾಂ, ಶೇಖರ್ನು.
ಹಾ.
ಅವರಿಬ್ಬರೇ ಅಣ್ಣ ತಮ್ಮಂದ್ರೆ ಸರ್, ಅವರಿಬ್ಬರದ್ದೇ ಕಿತಾಪತಿ, ಯಾರ್ದಿಲ್ಲ.
ಅದೇ ಆ ಜಮೀನ್ ಕಬಳಿಸ್ಬೇಕಂತ ಪ್ರಯತ್ನ ಮಾಡ್ತಾವ್ರ.
ಹಾ.
ಹೇಳಲ್ಲಿ.
ಇಷ್ಟೆಲ್ಲ ಮಾಡೋರು ಸರ್, ಅಷ್ಟೇ ನಮ್ಮ ಕೈ ನೈನ ಸಮಸ್ಯೆ ಇಲ್ಲ ಅಷ್ಟೇ
ಮಾಡ್ಕೊಂಡು ಅಂತ ಹೇಳ್ತಾರೆ, ಯಾವ್ದು ಎಂಟು ಗುಂಟೆ?
ಅದಲ್ಲ.
ಅದ್ರಾಗ.
ನೆನ್ನೆ ನಡೆದಿರೋ ನೋಡಿ ಹಿಂಗೆ ಮಾಡೋರು.
ಎಂಟು ಗುಂಟೆ ಯಾರು ಮಾ ಎಕ್ಸ್ಟ್ರಾ ಮಾಡ್ಕೊಂಡಿದಾರೇನು ಅವ್ರ?
ಎಂಟು ಕೋಟಿ ಅವ್ರ ಹೆಸರು ಅವ್ರ ಅಪ್ಪನ ಹೆಸರಿಗೆ ಮಾಡಿಸ್ಬಿಟ್ಟ.
ದಾರಿ ಸೈನ್ ಹಾಕ್ಸ್ಕೊಂಡು ಅವ್ರ ಅಪ್ಪನಿಗೆ ಖಾತೆ ಮಾಡ್ಸೋರು.
ನಮ್ಮೂರ ನಮ್ಮೂರ್ದು ಇದೈತೆ ತೋಟ ಪಕ್ಕದಾಗ ಗೆಲ್ಮ್ಯಾಗ ದಾರಿ ಬಿಟ್ಟಿದ್ರು.
ಪಾಣಿ ಮಾಡ್ಸೋರು. ಬಿಡು, ಅದಲ್ಲ ಅದು ಬಿಡು.
ಹದಿಮೂರು ಹದಿಮೂರು ಅಡಿ ಬಿಟ್ಟಿದ್ರೆ ನಾವು ಒಂಬತ್ತು ಅಡಿ ಬಿಟ್ಟು ಸೈನ್ ಹಾಕ್ಸೋಣ.
ಮಾತಾಡ್ತೀನಿ ನಿಮ್ಗೆ.
ಅದು ಅದು ಬಿಡು, ಅದು ಕ್ಯಾನ್ಸಲ್ ಆಯ್ತು. ಅದೇನಾಗಿದೆ ಗೊತ್ತಾ ಸರ್?
ಅಲ್ಲ, ಕ್ಯಾನ್ಸಲ್ ಅದು. ಅದು ಇದು ಇನ್ನೊಬ್ರು ಇದು ಮಾಡಿದ್ರು ಹದಿನೈದು ಅಡಿ ಮಾಡಿಸ್ಕೊಂಡ, ಅದನ್ನು ಕ್ಯಾನ್ಸಲ್ ಮಾಡ್ಬಿಟ್ಟು ನಡು ಮಾಡಿ ಹಾಕ್ಕೊಂಬಿಟ್ಟ.
ಹ್ಮ್ ಅಂದ್ರೆ ಈಗ ಒಂದ್ ಎಕರೆ ಹದಿನಾಲ್ಕು ಗುಂಟೆ ನಿಮ್ಗೆ ಏನಿತ್ತು ಅದರಲ್ಲಿ ಎಂಟು ಎಕರೆ ತಿರುಗಿ ಎಂಟು ಗುಂಟೆ ಅವ್ರು ಮಾಡಿಸ್ಕೊಂಡಿದಾರ?
ಮಾಡ್ಸೋಣ.
ಈಗ ನಿಮ್ಗೆ ಉಳಿದಿರೋದು ಎಷ್ಟೀಗ?
ಉಳಿದಿರೋದು ಇಷ್ಟು ನಮ್ಗೆ.
ಒಂದ್ ಎಕರೆ ಐದು ಗುಂಟೆ ಅಷ್ಟೇ ಉಳಿದಿರೋದು.
ಎಂಟು ಗುಂಟೆ ಮೋಸದಿಂದ ಮಾಡಿಸ್ಕೊಂಡು.
ಈಗ ಅಷ್ಟು ಮಾಡಿಸ್ಕೊ ಆ ಮೋ- ಮೋಸ
ಅಲ್ಲ, ನೀವು ರಿಜಿಸ್ಟರ್ ಮಾಡ್ಬೇಕಾದ್ರೆ ಅದು ಗೊತ್ತಾಗತ್ತಲ್ಲಪ್ಪ.
ಅವ್ರಿಗೆ ಅಂದ್ರೆ
ಓದು ಬರ
ಅಲ್ಲ.
ಇದ್ರಲ್ಲಿ ಮಾಡ್ಸಿರೋದು.
ಓದು ಬರ ಬರ್ತದೆ ನಿನ್ಗೆ?
ನಾವು
ಬರಲ್ಲ. ಗೊತ್ತಿಲ್ಲದೆ ಹೋಗಿ ಮಾಡಿಸ್ಕೊಂಡವ್ರ? ಓದು ಬರ ಇಲ್ದೆ ಹೋಗಿ ನಿನ್ ನಿನ್ ಜಮೀನ್
ಏನಂತ ಸೈನ್ ಹಾಕ್ಸ್ಕೊಂಡ್ರು ಅವರು? ಏನಕ್ಕೆ ಅಂತ?
ಸೈನ್ ಹಾಕ್ಸ್ಕೊಂಡ ರೋಡ್ಗಂತ.
ರೋಡ್
ರೋಡ್ ಬಿಡೋದಕ್ಕೆ ಅಂತ, ರಸ್ತೆಗಾಗಿ ಅಂತೇಳಿ ಮಾಡಿಸ್ಕೊಂಡಾರ.
ರಸ್ತೆಗಾಗಿ ಅಂತ.
ಅಂದ್ರೆ ಈ ತರ ನಾವು ಮಾಡಿಸ್ಕೊಂತ ಇದೀವಿ ಅಂತ ಡೈರೆಕ್ಟ್ ಆಗಿ ಹೇಳಿಲ್ಲ ನಿಮಗೆ.
ಇಲ್ಲ, ಅದನ್ನು ಕೆಲಸ.
ಬರೀ ರಸ್ತೆಗೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಮೋಸ ಮಾಡಿ ಇವಾಗ ಸೈನ್ ಮಾಡಿಸ್ಕೊಂಡು.
ಊರಲ್ಲೇ ಸೈನ್ ಮಾಡಿಸ್ಕೊಂಡ್ರಾ ಇಲ್ಲ ಸಬ್ ರಿಜಿಸ್ಟರ್ ಮಾಡ್ಸಿರಾ?
ಸಪ್ರೇಟಾಗಿ ಮಾಡಿಸ್ಕೊಂಡ್ಬಿಟ್ಟಾರ ಸರ್ ಅವ್ರ.
ಅಲ್ಲ, ತಾಲೂಕು ಆಫೀಸಲ್ಲಿ ಬಂದಿದ್ರಾ?
ಇಲ್ಲ, ಅಲ್ಲೇ ಅಲ್ಲೇ ಅಲ್ಲೇ.
ಈಗ ಅದು ಕೈನ ತಿರುಗಿಸ್ಬಿಟ್ರದ.
ಇದೇ ಇದ್ರ ಕೈಯಲ್ಲಿ ತಾನೇ ನೀವು
ಇದು ಬೆರಳೆಲ್ಲ ಊತ ಬಂದಿರೋದು ಅದೇನಾ? ಹಿಂಗ್ ತಿರ್ಗ್ಸು, ಹಿಂಗ್ ತಿರ್ಗ್ಸು.
ಊಟ ಕೂಡ ಎರಡು ಕೈಯಾಗ ಮಾಡೋರು ಮೇಡಮ್, ಬಲ್ಕೈಯಾಗ ಊಟ ಮಾಡಿಲ್ಲ ಅವರು.
ರಾತ್ರಿಯಿಂದ ಎಡಕೈಗೆ ಮಾಡ್ತಾನೆ.
ಪ್ರದೀಪ್, ಈ ಗಲಾಟೆ ಆಗದಾಗ ನೀನಿದ್ದ ಅಲ್ಲಿ?
ಇಲ್ಲ ಸರ್, ನಾನು ತರಕಾರಿ ಲೋಡ್ ಮಾಡ್ಕೊಂಡ್ ಬರ್ತಾ ಇದ್ದೆ, ಇವ್ರು ಹೊಡಿತಾ ಇದ್ರು ಅವರು ಮುರಳಿ ಅನ್ನೋರು. ಆಮೇಲೆ ನಾನು ಹೋಗಿ ಬಿಡ್ಸೋದಕ್ಕೆ ಹೋಗಿದ್ದಕ್ಕೆ ಅವರು ತಮ್ಮಗ್ ಫೋನ್ ಹಾಕ್ಸ್ಕೊಂಡು ಆ, ನಮ್ಮನ್ನ ಹೊಡೆದಿರೋದು.
ಹ್ಮ್ ಹ್ಮ್ ಯಾರು ಹೊಡೆದಿದ್ದು?
ಮುರಳಿನೂ ಶೇಖರ್.
ಏನಾಗ್ಬೇಕು ನಿಮ್ಗೆ ಅವರು?
ಮಾವನವ್ರು ಆಗ್ಬೇಕು.
ಮಾವನವ್ರಾಗ್ಬೇಕು. ಗಲಾಟೆ ಮಾಡಿದ್ದು ಯಾಕೆ ಅವರು?
ಜಮೀನ್ ಬೇಕು ಅಂದ್ಬಿಟ್ಟು, ನಮ್ದ್ರಲ್ಲಿ ಎಕ್ಸ್ಟ್ರಾ ಹದಿನಾಲ್ಕು ಗುಂಟೆ ಇದೆ, ಅದನ್ನ ಬೇಕು ನಮ್ದಿದು ಅಂದ್ಬಿಟ್ಟು ಜಗಳ ಮಾಡಿರೋದು.
ನಿಮ್ಗೆ ಎಕ್ಸ್ಟ್ರಾ ಕೊಟ್ಟು ನಿಮ್ಗೆ ಖಾತೆ ಮಾಡಿಕೊಟ್ಟದ್ರು ಯಾರು?
ನಮ್ಮ ತಾತ.
ನಿಮ್ಮ ಚಾತ್ನ ಅವರು. ಮತ್ತೆ ಅವ್ರು ಖಾತೆ ಮಾಡಿಕೊಟ್ಟಾಗ ಏನ್ ಮಾಡ್ತಿದ್ರು ಅವರು?
ಇವರೆಲ್ಲ ಸೈನ್ ಹಾಕಿದಾರೆ ಅದಕ್ಕ.
ಹಾಂ, ಸೈನ್ ಹಾಕಿಕೊಂಡು ಮತ್ತೆ ಈಗ ಈಗ
ಇವಾಗ ಅವ್ರು ಕೇಳೋರು ಇಲ್ವಲ್ಲ, ದೊಡ್ಡೋರು ಇಲ್ವಲ್ಲ ಅಂತ ನಮ್ಮ ಮೇಲೆ ಇವಾಗ
ಹ್ಮ್
ಅವ್ರು ಮಾಡ್ಕೊಟ್ಟಿರಲ್ಲ ಇಲ್ವಲ್ಲ, ಈಗ ಯಾರನ್ನ ಕರ್ಕೊಂಬತ್ತೀರಾ, ನಮ್ಗ್ ಬರ್ಬೇಕು ಜಮೀನು ಅಂದ್ಬಿಟ್ಟು ಹೊಡಿತಾ ಇರೋದು.
ಈಗ ಕೆಲವೊಂದು ವಿಷಯದಲ್ಲಿ ಜ್ಯೇಷ್ಠ ಪುತ್ರರು ಅಂತಂದ್ರೆ ಅವ್ರು ಜಾಸ್ತಿನೇ ಮಾಡ್ಕೊಡ್ತಾರೆ. ಆ ಥರ ದೊಡ್ಡವ್ರು.
ಸಾಕಿರೋ ಮಗನ್ ಮಾಡ್ಕೊಟ್ಟಿದ್ದಾರೆ ದಾನ ಪತ್ರ ನಮ್ಮ ಅಪ್ಪಗೆ.
ಓ, ಹಂಗೆ.
ಹ್ಮ್.
ಹ್ಮ್ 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 ಸಾಕ್ ಆ, ನಿಮ್ಮ ಮಾವ ಸಾಕ್.
ಹಾ, ನಮ್ಮ ಮಾವ, ನಮ್ಮ ತಾತವರು ನಮ್ಮ ಅಪ್ಪನ್ ಸಾಕೊಂಡಿರೋದು, ಇವ್ರು ಸೋದರ ಮಾವನವರು.
ಓಹೋ, ಹಂಗೆ.
ಅವರು ಇವ್ರಿಗೆ ದಾನವಾಗಿ ಕೊಟ್ಟಿರೋದು ಅದು.
ತಾಯಿ ಬಾಗ.
ತಾಯಿ ಭಾಗ ಅಂತ ಕೊಟ್ಟಿರೋದು.
ಇವ್ರ ತಾಯಿ ಭಾಗ. ಹಾಂ
ಅವ್ರು ಕೊಟ್ಟಿರೋದು.
ಇವರು ಇವ್ರಿಗೆ ಏನೋ ಇವ್ರ ತಾಯಿವರೆಗೆ ಇವ್ರು ಇವರು ತಮ್ಮನ ತಮ್ಮನ ಮಕ್ಕಳು. ಅಂದ್ರೆ ಸದ್ಯ ತಮ್ಮನ ಮಕ್ಕಳ ಇಲ್ಲ ಚಿಕ್ಕಪ್ಪ ದೊಡ್ಡ ಮಕ್ಕಳು?
ಹ್ಮ್.
ಅಂದ್ರೆ ಈ-
ನಮ್ಮಪ್ಪ ಅವ್ರ ತನ್ನ
ತಾಯಿಯವ್ರ ತಮ್ಮನ.
ಅವ್ರಿಗೆ ಇಬ್ರು, ಅವ್ರ ಅಪ್ಪಗೆ ಇಬ್ರು ಹೆಂಡ್ತಿರು. ಇವರು ದೊಡ್ಡ ದೊಡ್ಡ ಹೆಂಡತಿ ಅವರು, ಇವರು ಚಿಕ್ಕ ಹೆಂಡತಿ ಮಕ್ಕಳು ಇವ್ರು ಜಯರಾಮ್ ಅಂತ.
ಓ, ದೊಡ್ಡ ಹೆಂಡತಿ ಮಕ್ಕಳು. ಓ ಹೋ ಹೋ, ಹಂಗೆ ಅವ್ರ ದೊಡ್ಡ ಹೆಂಡತಿ ಮಕ್ಕಳು.
ಇಲ್ಲ, ನಮ್ಮ ಅಜ್ಜಿ ಒಬ್ರೆ.
ಹಾಂ.
ತಾಯಿ ದೊಡ್ಡ
ಆ, ಅವ್ರಿಗಂತ ಭಾಗ ಕೊಟ್ಟಿರೋದು. ಇವ್ರಿಗೆಲ್ಲ ಚಿಕ್ಕ ಹೆಂಡತಿ ಮಕ್ಕಳು, ಇವ್ರಿಗೆಲ್ಲ ಭಾಗ ಕೊಟ್ಟಿದ್ದಾರೆ.
ಓಕೆ.
ಅಂದ್ರೆ ಈಗ ಇವರು ಒಬ್ರೇ ಇರೋದ್ರಿಂದ, ಇವ್ರ ತಾಯಿ ದೊಡ್ಡ ಹೆಂಡತಿ ಆಗಿರೋದ್ರಿಂದ ಇವ್ರಿಗೆ ಜಸ್ಟ್ ಭಾಗ ಅಂತ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ.
ಜಾಸ್ತಿ ಕೊಟ್ಟಿದ್ದಾರೆ.
ಸೊ ಅವ್ರ ತಾಯಿ ಭಾಗ ಮಾತ್ರ ಜಾಸ್ತಿ ಕೊಟ್ಟಿದ್ದಾರೆ.
ಜಾಸ್ತಿ ಕೊಟ್ಟಿದ್ದಾರೆ.
ಅದಕ್ಕೆ ಇವಾಗ ಸಮಾನವಾಗಿ ಹಂಚಿಕೆ ಮಾಡ್ಬೇಕು ಅಂತ ಇವಾಗ ಗಲಾಟೆ ಮಾಡ್ತಾರೆ.
ಅದ್ರಲ್ಲಿ ಆ, ನಮ್ಮ ಅಪ್ಪಗೆ ಒಂದು ಎರಡ್ ಸಾವಿರದ ಏಳರಲ್ಲಿ ಆಗಿರೋದು.
ಎಷ್ಟು ವರ್ಷ ಆಯ್ತು ರಿಜಿಸ್ಟರ್ ಆಗಿ? ಇವಾಗ ಇಷ್ಟು ವರ್ಷದಿಂದ ಅವ್ರೇನ್ ಗಲಾಟೆ ಮಾಡಿರ್ಲಿಲ್ವಾ?
ಇಲ್ಲ, ಮಾಡ್ತಾನೆ ಇದ್ರು. ಅಂದ್ರೆ ರೋಡ್ ಬಂದ್ಮೇಲೆ ಸ್ವಲ್ಪ ಜಾಸ್ತಿ ಮಾಡಿದ್ರು.
ಅಲ್
ಈಗೇನು ಅಲ್ಲಿ ರೋಡ್ ಹೈವೇ ಆಗಿದ್ಯಾ?
ಹಾ, ಇವೆ ಆಗಿದೆ.
ಆಗಿದೆ ಸರ್.
ಹೈವೇ ಆದಾಗಿಂದ ರೇಟ್ಗಳು ರೈಸ್ ಆಗಿರುತ್ತೆ ಅಂತ ಈಗ ಅದ್ರಲ್ಲಿ ನಮಗೂ ಭಾಗ ಕೊಡಿ ಅಂತ ಗಲಾಟೆ ಸ್ಟಾರ್ಟ್ ಆಗಿರೋದು.
ಇನ್ನೂ ಒಂದ್ ಕಡೆ ಇದೆ ನಮ್ಗಿರೋದೇ ಅದು. ಅವ್ರಿಗೆ ಇನ್ನೂ ಒಂದ್ ಕಡೆ ಕೊಟ್ಟಿದ್ದಾರೆ ಭಾಗ.
ಅವರೇ ಕೊಟ್ಟಿರೋದ?
ಹಾ, ಅವರೇ ಕೊಟ್ಟಿದ್ದಾರೆ.
ನಿಮ್ಮ
ಒಂದ್ ಕೆಲಸ ಮಾಡಿ, ಈಗ ನೀವು ಒಂದು ಬ- ಇದ್ ಮಾಡ್ಬೋದಾಗಿತ್ತಲ್ಲ. ಇವಾಗ ಇದ್ರಲ್ಲಿ ನೀವು ಭಾಗ ಕೇಳ್ತಿದ್ದೀರಲ್ವಾ, ಈ ತರ ಮಾಡ್ತಿದ್ದೀರಾ, ನಿಮ್ಗೆ ಅಲ್ಲಿ ಎರಡು ಎಕರೆ ಕೊಟ್ಟಾರಲ್ಲ, ಹಂಗಾರೆ ನಮಗೂ ಒಂದ್ ಎಕರೆ ಇವಾಗ ಬಿಟ್ಕೊಡಿ ಅಂತ ಕೇಳ್ಬೇಕಾಗಿತ್ತಲ್ಲ ನೀವು.
ಅದನ್ನ ಕೇಳಿದ್ರೆ ಇಲ್ಲ, ನಂಗೆ ಕೊಡಲ್ಲ.
ಸುಮ್ಮನೆ ಬಿಟ್ರೆ
ಅದೇ ಹೇಗ್ ಕೊಡಲ್ಲ? ಇವಾಗ ಇದ್ರಲ್ಲಿ ನಿಮ್ಗೆ ಭಾಗ ಕೇಳ್ತಿದ್ದೀರಲ್ಲ.
ಹಾಂ.
ಯಾವ ಊರು?
ಯಾವೂರು?
ಬೂದಿಗೆರೆ.
ಏನು ಗಲಾಟೆ ಆಗಿದ್ದು?
ಸರ್, ನಾವು ಹೊಸರು ಹುಲ್ ಕೊಯ್ತಾ ಕೊಯ್ಯಕ್ಕೆ ಹೋಗಿದ್ರೆ ಐದೂವರೆಕ.
ಹ್ಞೂ.
ಅವಾಗ ಬಂದು ಯಾಕೆ ಕೊಯ್ತಾ ಇದ್ದೀರಿ, ಯಾಕೆ ಕೊಯ್ತಾ ಇದ್ದೀರಿ? ನಾವು ಬರಬೇಡ ಅಂತ ಹೇಳಿಲ್ಲ ನಮ್ಮ ಜಮೀನಕ್ಕ, ನಮ್ದಿದು ಜಮೀನು ಅಂತ ಕುಡ್ಗೋಲಲ್ಲಿ ಹಾಕ್ಬಿಟ್ಟು ನಾನು ಹೊರಗೆ ಹಾಕ್ತಾ ಇದ್ದೆ. ಬಂದು ಕೈಗೆ ಕುಡ್ಗೋಲು ಇಟ್ಕೊಂಡ, ಏ ನಮ್ಮ ಜಮೀನು ನಾವು ಕೊಯ್ಕೊಂಡ್ರೆ ನಿಂಗೇನೋ ಇವಾಗ ಅಂತ ನಾನಂದೆ. ಹಾಕಿ ಈಗ ಹಾಕ್ಬಿಡ್ತೀನಿ ನೋಡ್ಕ, ಹಂಗೆ ಹಿಂಗೆ ಅಂತ ರೋಗಗಳಾಗ್ತಾ ಇದ್ದ. ಆಮೇಲೆ ನಮ್ಮ ಯಜಮಾನ್ ಇಟ್ಕೊಂಡ ಹೋಗಿ, ಇವಾಗ ಬರಬೇಡ ಅಂತ ಯಾರನ್ನ ಕೇಳಿ ಬಂದ್ರಿ, ನಮ್ಮದು ಜಮೀನು ನಮ್ಮ ತಾತಂದು ಅಂತೇಳಿ ಗಲಾಟೆ ಮಾಡ್ಕೊಂಬಂದ. ಹಂಗೆ ಹಿಂಗೆ ನಮ್ಮನ್ನು ಹೊಳಿತಾ ಇದ್ರು. ನಮ್ಮ ಮಗನ್ನು ಸರ್ಕಾರಿ ರೋಡಿಗೆ ಬಂದ. ಅವನು ಅಲ್ಲಿ ಇಳಿಸ್ಬಿಟ್ಟು ಬರೋಷ್ಟೊತ್ತು ನಮ್ಮನ್ನು ಬಿಡ್ಸ್ಕೊಳಕ್ಕೆ ಓಡ್ ಬಂದ. ಆಮೇಲೆ ತಮ್ಮನ ಫೋನ್ ಹಾಕ್ಬಿಟ್ಟು ಕರ್ಸ್ಕೊಂಡು ಅವನ್ನ ನಮ್ಮನ್ನ ಇಬ್ಬರನ್ನು ಚೆನ್ನಾಗಿ ನೋಡಿ ಎಲ್ಲ ಕಿತ್ತಾಕೋರೆ.
ಕೈ ಎಡ ಯಾವ ಭುಜಕ್ಕೆ ಏಟು ಹೊಡೆದಿರೋದು?
ಎರಡು ಭುಜಕ್ಕೆ.
ಏನ್ರಾಗ ಏನ್ರಾಗ ಹೊಡೆದಿದ್ರು?
ಕೈಗಳಾಗೆ ಸರ್.
ಕೈ ಏನಾರು ರೇಟ್ ಆಗಿದೆಯಾ? ಹ್ಞೂ ಹ್ಞೂ.
ಹಾಕ್ ತಳ್ಳಿಬಿಟ್ರು ಎಂಟು ಲಕ್ಷ ನಮ್ಮನ್ನು.
ಹೋಗಿ ಹಿಡ್ಕೊಂಡು ತಳ್ಬಿಟ್ರೆ ಸರ್.
ಯಜಮಾನ, ನೀವು ಸುಮ್ಮನೆ.
ಹ್ಞೂ. ಅವ ಈಗ ಜಮೀನು ನಿಮ್ದೇನಾ? ನಿಮ್ಮ ಹೆಸರಲ್ಲಿ ಇದೆಯಾ?
ನಮ್ಮ ಹೆಸರಲ್ಲಿ ಸರ್.
ಮತ್ತೆ ಯಾ ಅವ್ರು ಗಲಾಟೆ ಮಾಡ್ತಿರೋದು ಯಾಕೆ ಅಂತ?
ಅವ್ರಿಗಿನ್ನ ಭಾಗ ಕೊಡ್ಬೇಕಂತ ನಮ್ದ್ರಾಗ.
ನಮ್ರ ಕೊಡ್ಬೇಕಂತ.
ಹ್ಮ್, ಅವ್ರದ್ದು ಭಾಗ ಹೋಗಿಲ್ವಾ?
ಅವ್ರದ್ದು ಹೋಗೈತೆ.
ಹ್ಮ್, ಮತ್ತೆ ಅವ್ರ ಭಾಗ ತಗೊಂಡು ನಿಮ್ಮ ಭಾಗಕ್ಕೆ ಯಾಕೆ ಬರ್ತಾರೆ?
ನಮ್ಗೆ ಜಾಸ್ತಿ ಕೊಟ್ಟವ್ರೆ, ಅವ್ರು ಕಡಿಮೆ ಕೊಟ್ಟವ್ರು. ನಮ್ಗೆ ನಮ್ಮ ದೊಡ್ಡಪ್ಪ ಅದ್ರಾಗ ಬೇಕು. ನಾಲ್ಕು ನಾನು ಹದಿನಾಲ್ಕು ಗುಂಟೆ ನಾಕೆ ಬರ್ಬೇಕು ಅದ್ರಾಗ.
ನಿಮ್ಮ ದೊಡ್ಡಪ್ಪನ ಕೊಟ್ರೆ ನಿಮ್ಮ ದೊಡ್ಡಪ್ಪನ ಅವ್ರನ್ನ ಕೇಳಬೇಕು, ನಿಮ್ಮನ್ನ ಯಾಕೆ ಕೇಳ್ಬೇಕು?
ಕೇಳೋದು.
ಹ್ಞೂ.
ಇವಾಗ ಅದೇ ನಾನು ಹೇಗೆ ಕಿತ್ಕೊಳ್ಳೋದು ಇಲ್ಲ ತಿರುಗೋರು.
ಹ್ಞೂ. ಹ್ಞೂ ಹ್ಞೂ ಕೋ ಹಂಗೇನೋ ತೀರೋಗಿದ್ರೆ ಈ ಗಲಾಟೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೋರ್ಟ್ಗೆ ಹೋಗ್ಬೇಕು ಅವರು. ಹಾಂ, ಏನು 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 ಮಾಡ್ಬೇಕಂತೀರಿ? ಲಾಸ್ಟಲ್ಲಿ ಏನು ಹೇಳಿದ್ರು ಅವರು? ಗಲಾಟೆ ಆದಮೇಲೆ ಏನಾಯ್ತು?
ಇದ್ರಾಗ ಬಂದ್ರೆ ನಾವೇನೋ ಒಂದು ಗತಿ ನಿಮ್ಗೆ ಮಾಡಕ್ತೀವಿ.
ಹಾಂ.
ಬರ್ಕೊಡು.
ಅಂದರೆ ಬೆದರಿಕೆ ಹಾಕಿದ್ದಾರೆ ಜಮೀನು ಒಳಗಡೆ.
ಪೈಸೂಲು ಆಗಂಟ ಬರಬಾರ್ದು ನೀವು.
ಈ ಕೋರ್ಟಲ್ಲಿದೆ ಕೇಸ್ ಅದು?
ಏನು ಮಾಡ್ಸೋರಲ್ಲ,
ಇಲ್ಲ ಇಲ್ಲ, ಕೋರ್ಟಲ್ಲಿ ಏನಿಲ್ಲ.
ಕೋರ್ಟಲ್ಲಿ ಇಲ್ಲ.
ಮತ್ತೆ ಯಾರು ತೀರ್ಮಾನ ಮಾಡೋರ್ಗೆ ಬರಬಾರ್ದು?
ದೊಡ್ಡವ್ರು ನಾವೇ ನ್ಯಾಯ ಕರ್ಸಿ
ನಾವೇ ನ್ಯಾಯ ಕರೆಸಿ ತೀರ್ಮಾನ ಮಾಡಿ ಅವ್ರು ಕೊಡ್ಬೇಕು.
ನೀವ್ ಯಾಕೆ ಮಾಡಿಸ್ಬೇಕು?
ಅವ್ರು ಹೇಳ್ತಾ ಇರೋದು ಆ ಥರ.
ಸರಿ ಬಿಡು, ಸಾಕು.
ಇಬ್ಬರು ಅವ್ರೆ ಸರ್, ದೊಡ್ಡವನೊಬ್ನು, ಇದು ಇವನು.
ಇಬ್ರು ಗಂಡ್ಮಕ್ಳೇನಾ? ಹಾಂ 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 ಅಂದ್ರೆ ಇವ್ರು ಯಾರನ್ನೂ ಕೇಳಿದ್ರೆ ನೀವ್ ಯಾಕೆ ಹೋಗಿ ಸೈನ್ ಮಾಡಿದ್ರಿ?
ಸರ್, ಆ ದಾರಿ ಫಸ್ಟು ನಾವು ಗೆಮ್ಮೆ ಫಸ್ಟು ಗೆಮ್ಮೆ ಕೇಳಿದ್ರು ಏನೋ ಅವರು ಮಾತಾಡ್ಕೊಂಬಂಟಾರ ಅವ್ರ ಮಾವನ ಹತ್ರ, ದಾರಿ ಬಿಡ್ರಿ ಅಂತ. ಗೆಮ್ಮೆ ಕಡೆ ಬಿಟ್ಟಿದ್ದೀರಿ, ಮೂವ ಅವ್ರು ಹದಿಮೂರು ಅಡಿ ಬಿಟ್ಟವರು, ನಾವು ಒಂಬತ್ತು ಅಡಿ ಬಿಟ್ಟಿದ್ದೀರಿ. ಅದನ್ನ ದಾರಿಕ ಅವರು ಯಾರೋ ಕೊಂಡಿರೋರು ಅವನು ನಾವು ಸೈನ್ ಹಾಕಿ ಕೊಟ್ಟಿದ್ದೀವಿ. ಅದೇನು ಮಾಡಿದ್ರು ಕಿತ್ತಪತ್ತು ನಾನು ಮಾಡ್ಕೊ ಏನು ಮಸ್ನ ಮಾಡ್ಕೊಂಡು ತಿತ್ಕಳಕ್ಕೆ ಬಂದರು ನಮ್ಮವ್ರ ಕಡೆ. ಹತ್ತು ಕಡೆಗೆ ಹದಿನೈದು ಅಡಿ ಮಾಡ್ಕೊಂಬಿಟ್ಟಾರೆ. ಮಾಡ್ಕೊಂಡು ಅದು ಸಾಲದಿರ್ತು ನಮಗೆ ಬಿಟ್ಬಿಟ್ಟು ಸೆಂಟ್ರಿಗೆ ಬಂದ್ಬಿಟ್ಟಾರೆ. ಅವ್ರು ನಮ್ಮ ಮಾವನ್ ಬಂದು ಏನಪ್ಪ ಹಿಂಗೆ ಕೇಳಿದ್ರು, ಹಿಂಗೆ ನಾನು ಬಿಡೋಕ್ಕಾಗಲ್ಲಪ್ಪ ಅಂದೆ. ಆಯಪ್ಪ ನಿಂತ್ಕೊಂಡು ಸ್ಯಾಂಡ್ರಿಗೆ ದಾರಿ ಮಾಡಿಸ್ಬಿಟ್ಟ.
ಈಗ ನಿಮ್ಮ ಏನೋ ತೋಟ ಮಾಡಿದ್ರೆ ಏನಾದ್ರು ಸೆಂಟ್ರಲ್ ದಾರಿ ಮಾಡಿದ್ರಾ?
ಸೆಂಟ್ರಿಗೆ ದಾರಿ.
ಅಲ್ಲಿ ನಕಾಶಲ್ಲಿ ದಾರಿ ಇದೆಯಾ?
ಅವತ್ತಿಂದ ದಾರಿ ಇಲ್ಲ ಸರ್, ಆ ಮೊದ್ಲಿಂದ ದಾರಿ ಇಲ್ಲ.
ದಾರಿ ಮಾಡಿದ್ರು ಜಂಟಿ ಮಾಡ್ತೀರಿ ಅನ್ಬಿಟ್ಟು ನೈಸ್ ಮಾಡ್ಕೊಂಡು ಹೋಗಿ ಸ್ವಂತಗ ಅವ್ರ ಅಪ್ಪನ್ ಕೊಂಡ್ಕೊಂಡಿರೋ ತರ.
ನಾವು ಬೇರೆ ಬಂದ್ಮೇಕೆ ದಾರಿ ಮಾಡಿಸಿರೋದು.
ಆ ದಾರಿನೂ ರದ್ದು ಮಾಡಿಸಿ ಹಾಕಿದ್ರು.
ಹ್ಮ್ ದಾರಿನ ರದ್ದು ಮಾಡ್ಬಿಟ್ಟು ಪಾಣಿ ಮಾಡಿಸ್ಕೊಂಡಿರೋದು ಅವ್ರ ಸ್ವಂತಕ್ಕ. ಹಸು ಮೇಸ ತಕೋಗೋದು, ಯಪ್ಪನ್ ಕರ್ಕೊಂಡ್ ಕರ್ಕೊಂಡು ಹೋಗೋದು.